ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ದಿನ ನಿಮಗೆಲ್ಲ ಏನು ತಿಳಿಸೋದಿಕ್ಕೆ ಬಂದಿದ್ದೀನಿ ಅಂದರೆ, ಫ್ರೇಮ್ಗೆ ಯಾವ ರೀತಿ ಬಟ್ಟೆನ ಫಿಟ್ ಮಾಡೋದು. ಆ ನಟ್ಟು ಬೋಲ್ಟ್ ಇರುತ್ತಲ್ಲ, ಆ ಫ್ರೇಮು ಕೆಳಗಡೆ ಇಡಬೇಕು. ಅದ್ರ ಮೇಲೆ ಬಟ್ಟೆ ಇಟ್ಟು ಬಟ್ಟೆ ಮೇಲೆ ಫುಲ್ಲು ಸರ್ಕಲ್ ಇರುತ್ತಲ್ಲ, ಆ ಫ್ರೇಮ್ನ ಮೇಲಿಟ್ಟು ಬಟ್ಟೆನ ಸಾಫ್ಟಾಗಿ ಟೈಟಾಗಿ ಎಳಿಬೇಕು, ಜೋರಾಗಿ ಎಳಿಬಾರ್ದು. ಆ ಥರ ಸಾಫ್ಟಾಗಿ ಸ್ವಲ್ಪ ಎಳೆದ ಮೇಲೆ ಅಲ್ಲಿ ಆ ನಟ್ಟು ಬೋಲ್ಟ್ ಇರುತ್ತಲ್ಲ, ಅದನ್ನು ಸ್ವಲ್ಪ ಟೈಟ್ ಮಾಡಬೇಕು. ಟೈಟ್ ಮಾಡಿ ಇನ್ನೊಂದು ಸಾರಿ ಆ ಬಟ್ಟೆನೆಲ್ಲ ಸ್ವಲ್ಪ ಸರಿ ಮಾಡ್ಕೋಬೇಕು. ರಿಂಕಲ್ಸ್ ರಿಂಕಲ್ಸ್ ಥರ ಎಲ್ಲ ಇರಬಾರ್ದು. ಆ ಬಟ್ಟೆನ ಈ ಥರ ಟಚ್ ಮಾಡಿದ್ರೆ ನಮಗೆ ಟೈಟ್ ಅನ್ನಿಸ್ಬೇಕು, ಲೂಸ್ ಲೂಸ್ ಅನ್ನಿಸ್ಬಾರ್ದು, ನೋಡೋದಕ್ಕೆ ನೀಟಾಗಿ ಕಾಣಬೇಕು. ನೆಕ್ಸ್ಟು ಫ್ರೇಮ್ನ ಹೇಗೆ ಮೂವ್ ಮಾಡೋದು ಅಂತ ನಾವು ತಿಳ್ಕೋಬೇಕು. ನಾವು ಒಂದು ಬೆರಳೆ ಇಟ್ಟು ಮಾಡಿದ್ರು, ನಾವು ಫುಲ್ ಹ್ಯಾಂಡೇ ಇಟ್ಟು ಮಾಡಿದ್ರು ಈಸಿಯಾಗಿ ಹೋಗಬೇಕು ಫ್ರೇಮು. ಒಂದು ಬೆರಳಲ್ಲಿ ಟಚ್ ಮಾಡಿದ್ರು ಅದು ಮೂವ್ ಆಗಬೇಕಲ್ವ, ಅಷ್ಟು ವೆಯ್ಟ್ಲೆಸ್ ಇರಬೇಕು. ನಾವು ಭಾರ ಬಿಟ್ಟು ಏನಾದ್ರೂ ಫ್ರೇಮ್ನ ಮೂವ್ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂದರೆ ವರ್ಕು ಅಷ್ಟು ಚೆನ್ನಾಗಿ ಬರಲ್ಲ. ಆ ಥರ ನಾವು ಅದ್ರ ಮೇಲೆ ಸುಮ್ಮನೆ ಜಸ್ಟ್ ಕೈ ಇಟ್ಟಿರಬೇಕಷ್ಟೆ, ಅದನ್ನು ಸುಮ್ಮನೆ ಹಾಗೆ ಮೂವ್ ಮಾಡಬೇಕು. ಆವಾಗ ಅಷ್ಟು ನೀಟಾಗಿ ವರ್ಕ್ ಆಗುತ್ತೆ. ನೀವು ಈ ಮೆಥಡ್ ಒಂದಿನ ಎರಡು ದಿನ ಆ ಥರ ಪ್ರಾಕ್ಟೀಸ್ ಮಾಡಬೇಕು. ಯಾವುದೇ ಥರದ್ದು ಥ್ರೆಡ್ಡು ಅದೆಲ್ಲ ಏನು ಹಾಕೋ ಅವಶ್ಯಕತೆ ಇರಲ್ಲ. ನಾನು ಯೂಸ್ ಮಾಡ್ತಾಯಿರೋ ಮಷಿನ್ ಬಂದು ರಾಲ್ಸನ್ ಮೆಷಿನ್ನು. ನಾನು ಇದನ್ನು ತೊಗೊಂಡಿದ್ದು ಬಳೆಪೇಟೆಯಲ್ಲಿ ತೊಗೊಂಡಿದ್ದು. ನಾನು ಅಮೌಂಟ್ ಕೊಟ್ಟಿರೋದು 14,000. ನಾನು ಈ ಮಿಷಿನ್ ತೊಗೊಂಡು ನಾನು 2 ವರ್ಷ ಆಯಿತು. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮಷಿನ್ಗೆ ಥ್ರೆಡ್ ಹಾಕೋದು ಹೇಳ್ಕೊಡ್ತೀನಿ. ಇವಾಗ ಯಾವುದೇ ಥರದ್ದು ದಾರ ಹಾಕ್ತೇನೆ, ನೀವು ಈ ಥರ ಫ್ರೀ ಹ್ಯಾಂಡಲ್ಲಿ ಪ್ರಾಕ್ಟೀಸ್ ಮಾಡಿ, ಒಂದು 3-4 ಡೇಸ್ ಪ್ರಾಕ್ಟೀಸ್ ಮಾಡಿ. ಈ ಥರ ಫ್ರೇಮ್ಗೆ ನೀವು ಬಟ್ಟೆ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿದ ನಂತರ ನೀವು ಒಂದು ಪೇಪರಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಮೊದಲಿಗೆ ನೀವು 0 ವಿಡ್ತಲ್ಲಿ ಇಟ್ಕೊಂಡು ಒಂದು ಸ್ಟಾರ್ಟಿಂಗ್ ಸ್ಟಿಚ್ ಹಾಕ್ಕೊಳ್ಳಿ. ಅದ್ರ ನೆಕ್ಸ್ಟು ಒಂದಕ್ಕೆ ಇಟ್ಕೊಳ್ಳಿ. ಅದ್ರ ನೆಕ್ಸ್ಟು 2 3 4 5 ಅಷ್ಟು ನಂಬರ್ಸಲ್ಲೂ ನೀವು ಇಟ್ಟು ಪ್ರಾಕ್ಟೀಸ್ ಮಾಡಿ. ಇದರ ನೆಕ್ಸ್ಟು ನಾನು ಥ್ರೆಡ್ ಹಾಕಿ ನಿಮಗೆ ಅದರಲ್ಲಿ 1 2 3 4 ಸ್ಟಾರ್ಟಿಂಗ್ ಸ್ಟಿಚ್ ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಮಷಿನ್ಗೆ ದಾರ ಹಾಕೋದು ಕೂಡ ನಾನು ನಿಮಗೆ ತಿಳಿಸಿ, ಅದರಿಂದ next step by step step by step ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಒಂದು 40-50 ಸ್ಟಿಚ್ವರೆಗೂ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದರಿಂದ ನೀವು ಸ್ಟಾರ್ಟಿಂಗ್ ಏನಿರುತ್ತೋ, ಬೇಸಿಕ್ ಏನಿರುತ್ತೋ ಅದನ್ನಷ್ಟು ಕಲಿತ್ರೆ ನೀವು ಆರಾಮಾಗಿ ಮಷಿನ್ ಎಂಬ್ರಾಯ್ಡ್ರಿ ಬಗ್ಗೆ ತಿಳ್ಕೊಬೋದು.
ನಾನು ನಿಮಗೆಲ್ಲ ತಿಳಿಸ್ತಾ ಇರೋ ಮೆಥಡ್ ಇಷ್ಟ ಆಗಿದ್ದರೆ ಒಂದು ಕಾಮೆಂಟ್ ಮಾಡಿ ಹೇಳಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. Thank you for watching.